ಹಂತದಲ್ಲಿ ಶ್ರೀಕೃಷ್ಣನಿಗೆ ಒಂದು ವಿಶಿಷ್ಟವಾದ ಮೇರು ಕಾರ್ಯಕ್ರಮವನ್ನು ಸಮರ್ಪಣೆ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದು, ಅದರಂತೆ ಒಂದು ಲಕ್ಷ ಜನರಿಂದ ಭಗವದ್ಗೀತೆಯ ಪಾರಾಯಣ, ಅದು ಗೀತಾ ಜಯಂತಿಯ ನಿಮಿತ್ತ ಮಾಡಬೇಕು ಅಂತ ಹೇಳಿ ಸಂಕಲ್ಪ ಮಾಡಿದ್ದೇವೆ. ಹೋದ ಬಾರಿಯೂ ಕೂಡ ಭಗವದ್ಗೀತಾ ಉತ್ಸವವನ್ನು ನಡೆಸಿದಂತೆ ಈ ಬಾರಿಯೂ ಕೂಡ ಗೀತೋತ್ಸವವನ್ನು ನಾಡುದು ಎಂಟನೇ ತಾರೀಕಿನಿಂದ ಪ್ರಾರಂಭ ಮಾಡ್ತಾ ಇದ್ದು, ಪೇಜಾವರ ಮಠದ ಶ್ರೀ ವಿಶ್ವಪ್ರಸನ್ನ ತೀರ್ಥರು ಆ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಅವತ್ತಿನಿಂದ ಪ್ರತಿನಿತ್ಯ ವಿವಿಧ ಸಂತರುಗಳು ಆಗಮಿಸಿ ಸಂತ ಸಂದೇಶ ಎಂಬುದಾಗಿ ಎಂಬ ಕಾರ್ಯಕ್ರಮವನ್ನು ಗೀತೆಯ ಬಗ್ಗೆ ಪ್ರತಿಯೊಬ್ಬ ಸಂತರು ಕೂಡ ಆ ಒಂದು ಸಂದೇಶವನ್ನು ನೀಡತಕ್ಕಂಥ ಒಂದು ಕಾರ್ಯಕ್ರಮ. ಅದೇ ರೀತಿ ಪ್ರತಿನಿತ್ಯ ವಿದ್ವಾಂಸರುಗಳಿಂದಲೂ ಕೂಡ ಒಂದು ಪ್ರವಚನಗಳು ಕೂಡ ನಡೀತಾ ಇದೆ, ಸನ್ಮಾನ ಕಾರ್ಯಕ್ರಮವೂ ಕೂಡ ನಡೀತಾ ಇದೆ. ಆ ಒಂದು ಕಾರ್ಯಕ್ರಮದ ಒಂದು ಮುಖ್ಯ ಘಟ್ಟವಾಗಿ ಇಪ್ಪತ್ತೆಂಟನೇ ತಾರೀಕಿಗೆ ಲಕ್ಷಕಂಠ ಗೀತಾ ಪಾರಾಯಣ, ಒಂದು ಲಕ್ಷ ಜನ ಭಗವದ್ಗೀತೆಯನ್ನು ಪಾರಾಯಣ ಮಾಡಿ ಗೀತಾಚಾರ್ಯ ಶ್ರೀಕೃಷ್ಣನಿಗೆ ಸಮರ್ಪಣೆ ಮಾಡತಕ್ಕಂತಹ ಒಂದು ಸಂಕಲ್ಪವನ್ನು ಮಾಡಿದ್ದೇವೆ. ಬೆಳಿಗ್ಗೆ ಸುಮಾರು ಒಂಬತ್ತುವರೆ ಹತ್ತು ಗಂಟೆಗೆ ಪಾರಾಯಣ ಪ್ರಾರಂಭ ಆದರೆ ಹನ್ನೆರಡುವರೆಗೆ ಪಾರಾಯಣ ಮುಗೀತದೆ. ಆ ಪಾರಾಯಣದ ಕೊನೆಯಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ಎಲ್ಲರ ಜೊತೆಗೆ ಒಂದು ಕೆಲವು ಶ್ಲೋಕಗಳನ್ನು ಪಾರಾಯಣ ಮಾಡಲಿಕ್ಕಿದ್ದಾರೆ. ಮಾಡಿ ಒಂದು ಲಕ್ಷ ಜನ ಏನು ಪಾರಾಯಣ ಮಾಡಿದ್ದಾರೆ ಅದನ್ನು ಕೃಷ್ಣನಿಗೆ ಸಮರ್ಪಣೆ ಮಾಡ್ತಾ ಇದ್ದಾರೆ. ಅಂತಹ ಒಂದು ವಿಶೇಷ ಕಾರ್ಯಕ್ರಮ. ಅವರು ಹನ್ನೆರಡು ಗಂಟೆಗೆ ಇಲ್ಲಿಗೆ ಆಗಮಿಸಿ ಕೃಷ್ಣನ ದರ್ಶನ ಪಡೆದು ಶ್ರೀಕೃಷ್ಣನ ಎದುರಿನಲ್ಲಿರತಕ್ಕಂತಹ ಒಂದು ತೀರ್ಥ ಮಂಟಪ ಏನಿದೆ ಅದನ್ನು ಸುವರ್ಣಮಯ ತೀರ್ಥ ಮಂಟಪವನ್ನಾಗಿ ಮಾಡ್ತಾ ಇದ್ದೇವೆ. ಅದರ ಸಮರ್ಪಣೆಯನ್ನು ಅವರ ಮುಖಾಂತರ ಮಾಡಬೇಕು ಅಂತ. ಅದೇ ರೀತಿ ಕನಕ ಕಿಂಡಿಯನ್ನು, ಕಿಂಡಿಗೆ ಕನಕ ಕವಚವನ್ನು, ಕನಕನ ಕಿಂಡಿಗೆ ಕನಕನ ಕವಚ, ಕನಕದ ಕವಚ ಅಂತ ಹೇಳಿ ಅದನ್ನು ಕೂಡ ಸಮರ್ಪಣೆ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದೇವೆ. ಈ ಎರಡು ಸಮರ್ಪಣೆಯನ್ನು ಅವರು ಮಾಡಿ ಆಮೇಲೆ ಗೀತಾ ಮಂದಿರಕ್ಕೆ ಬಂದು ಇಲ್ಲಿ ಗೀತಾ ಮಂದಿರದ ದರ್ಶನವನ್ನು ಮಾಡಿ ಇಲ್ಲಿಯೇ ಭೋಜನ ಪ್ರಸಾದವನ್ನು ಸ್ವೀಕಾರ ಮಾಡಿ ಸುಮಾರು ಹನ್ನೆರಡುವರೆ ಹನ್ನೆರಡು ಮುಕ್ಕಾಲಕ್ಕೆ ಅವರು ಸಭೆಗೆ ಆಗಮಿಸ್ತಾ ಇದ್ದಾರೆ. ನಮ್ಮ ಗೀತಾ ಮಂದಿರದ ಎದುರುಗಡೆ ಇರತಕ್ಕಂತಹ ವಿಶಾಲವಾದ ಗದ್ದೆಯಲ್ಲಿ ಈ ಸಭಾ ಕಾರ್ಯಕ್ರಮ, ಪಾರಾಯಣ ಕಾರ್ಯಕ್ರಮ ನಡೀತಾ ಇದೆ. ಅವರು ಪಾರಾಯಣದ ಸಮರ್ಪಣೆಯ ಜೊತೆಗೆ ಅವರಿಗೆ ನಾವು ಶ್ರೀಮಠದ ವತಿಯಿಂದ ಸನ್ಮಾನವನ್ನು ಕೂಡ ಇಟ್ಟಿದ್ದೇವೆ. ಅಂತಹ ಸನ್ಮಾನದ ಕಾರ್ಯಕ್ರಮ ಆದ ಮೇಲೆ ಜನರನ್ನು ಉದ್ದೇಶಿಸಿ ಅವರು ಮಾತಾಡಲಿಕ್ಕಿದ್ದಾರೆ. ಆಮೇಲೆ ಎಲ್ಲ ಒಂದು ಲಕ್ಷ ಜನರಿಗೂ ಕೂಡ ಒಂದು ಭೋಜನ ಪ್ರಸಾದದ ವ್ಯವಸ್ಥೆಯು ಕೂಡ ಇದೆ.
ಆಮೇಲೆ ಕಾರ್ಯಕ್ರಮ ಮುಗಿದ ಮೇಲೆ ಉಳಿದವರಿಗೆಲ್ಲ ದೇವರ ದರ್ಶನದ ಕಾರ್ಯಕ್ರಮವನ್ನು ಕೂಡ ಇಟ್ಟುಕೊಂಡಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ನಮ್ಮ ಸುತ್ತಲಿನ ಎಲ್ಲ ಕೃಷ್ಣ ಭಕ್ತರು ಆಗಮಿಸಬೇಕು ಅಂತ ನಾವು ಆಹ್ವಾನಿಸ್ತಾ ಇದ್ದೇವೆ. ನಾವು ಹೊರಗಿನ ಭಕ್ತರನ್ನು ವಿಶೇಷವಾಗಿ ಆಹ್ವಾನಿಸ್ತಾ ಇಲ್ಲ, ಯಾಕೆಂದರೆ ಹೊರಗಿನ ಭಕ್ತರನ್ನು ಆಹ್ವಾನಿಸಿದರೆ ಸುಮಾರು ಒಂದು ಲಕ್ಷ ಜನ ಹೊರಗಿನವರೇ ಬರಬಹುದು. ಆದರೆ ಬಂದರೆ ಇಲ್ಲಿ ವಸತಿಯ ವ್ಯವಸ್ಥೆಯ ಒಂದು ನ್ಯೂನತೆಯಿಂದಾಗಿ ನಾವು ಹೊರಗಿನವರನ್ನು ಹೆಚ್ಚು ಆಹ್ವಾನ ಮಾಡದೆ ಇಲ್ಲಿ ಉಡುಪಿಯ ಸುತ್ತಮುತ್ತಲಿನ ಈ ಕಡೆ ಕಾರವಾರ, ಆಮೇಲೆ ಹಾಸನ, ಶಿವಮೊಗ್ಗ, ಕಾಸರಗೋಡು ಪರ್ಯಂತದ ಎಲ್ಲ ಭಕ್ತರನ್ನು ನಾವು ಇದಕ್ಕೆ ಆಹ್ವಾನಿಸ್ತಾ ಇದ್ದೇವೆ. ಅವರು ಬೆಳಿಗ್ಗೆ ತಮ್ಮ ಊರಿನಿಂದ ಹೊರಟು ಮಧ್ಯಾಹ್ನ ಇಲ್ಲಿ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರಸಾದ ಸ್ವೀಕಾರ ಮಾಡಿ ರಾತ್ರಿ ಮಲಗುವುದರಿಗೆ ಅವರು ಮನೆಗೆ ಹೋಗುವ ರೀತಿಯಲ್ಲಿ ಎಲ್ಲರನ್ನು ಕೂಡ ನಾವು ಆಹ್ವಾನಿಸ್ತಾ ಇದ್ದೇವೆ. ಇದಕ್ಕೆ ಈಗಾಗಲೇ ಎಲ್ಲ ಸಂಘ ಸಂಸ್ಥೆಗಳು ಕೂಡ ಪೂರ್ಣವಾದಂತಹ ಸಹಕಾರವನ್ನು, ಸಹಯೋಗವನ್ನು ನೀಡಿದ್ದಾರೆ. ಇದೊಂದು ಐತಿಹಾಸಿಕ ಕಾರ್ಯಕ್ರಮ ಆಗಬೇಕು. ಉಡುಪಿಯ ಶ್ರೀಕೃಷ್ಣನ ಸ್ಥಳದಿಂದ ಜಗತ್ತಿಗೆ ಒಂದು ವಿಶೇಷವಾದ ಸಂದೇಶ ಪ್ರಧಾನಮಂತ್ರಿಯವರ ಮುಖಾಂತರ ಅದು ತಲುಪಬೇಕು ಎಂಬುದು ನಮ್ಮ ಇರಾದೆಯಾಗಿದೆ. ನಾವೆಲ್ಲರೂ ಕೂಡ ಯಾವಾಗಲೂ ಭಾರತ ವಿಶ್ವಗುರು ಆಗಬೇಕು, ವಿಶ್ವಗುರು ಆಗಬೇಕು ಅಂತ ಹೇಳಿ ನಾವು ಪುನರುಚ್ಚರಿಸ್ತಾ ಇರ್ತೇವೆ. ಆದರೆ ವಿಶ್ವಗುರು ಆಗಬೇಕಾದರೆ ವಿಶ್ವಕ್ಕೆ ಮಾರ್ಗದರ್ಶನ ಮಾಡ್ತಕ್ಕಂಥ ಭಗವದ್ಗೀತೆಯನ್ನು ನಾವು ವಿಶ್ವಗುರುವನ್ನಾಗಿ ತೋರಿಸಿಕೊಟ್ಟರೆ ಆವಾಗ ಭಾರತವು ವಿಶ್ವಗುರು ಆಗುವುದರಲ್ಲಿ ಸಂಶಯ ಇಲ್ಲ. ಹಾಗಾಗಿ ಭಗವದ್ಗೀತೆಯ ಮುಖಾಂತರ ಭಾರತದ ಪರಿಚಯ, ಭಾರತದ ಗರಿಮೆಯನ್ನು ನಾವು ಎತ್ತಿ ತೋರಿಸ್ತಕ್ಕಂಥ ಒಂದು ಆಶಯದಿಂದ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ವಿಶ್ವಗೀತಾ ಪರ್ಯಾಯದ ಒಂದು ಮೇರು ಕಾರ್ಯಕ್ರಮವನ್ನಾಗಿ ನಾವು ಮಾಡ್ತಾ ಇದ್ದೇವೆ. ಆಮೇಲೆ ಗೀತೋತ್ಸವ ಡಿಸೆಂಬರ್ ಎಂಟರ ತನಕ ನಡೀತಾ ಇದೆ. ಇಪ್ಪತ್ತ ಒಂಬತ್ತನೇ ತಾರೀಕಿಗೆ ಭಗವದ್ಗೀತಾ ಮಹಾಯಾಗ, ಗೀತೆಯ ಏಳ್ನೂರು ಶ್ಲೋಕಗಳಿಂದ ಆಹುತಿಯನ್ನು ಕೊಟ್ಟು ಕೃಷ್ಣನಿಗೆ ಒಂದು ಯಾಗವನ್ನು ಸಮರ್ಪಣೆ ಮಾಡುವ ಸಂಕಲ್ಪವನ್ನು ಮಾಡಿದ್ದೇವೆ. ಮರುದಿವಸ ಮೂವತ್ತನೇ ತಾರೀಕಿಗೆ ಸಂತ ಸಂಗಮ, ಸಂತ ಸನ್ಮಾನ, ಯೋಗಿ ಆದಿತ್ಯನಾಥ್ ಅವರನ್ನು ನಾವು ಈ ಕಾರ್ಯಕ್ರಮಕ್ಕೆ ಕರೆದಿದ್ದೇವೆ. ಹೀಗೆ ಡಿಸೆಂಬರ್ ಎಂಟರ ತನಕ ಗೀತೋತ್ಸವ ಬಹಳ ವೈಭವದಿಂದ ನಡೆಯಬೇಕು ಅಂತ ಹೇಳಿ ನಮ್ಮ ಸಂಕಲ್ಪವಾಗಿದೆ. ಅದರ ನಂತರ ಸುವರ್ಣ ರಥ ಸಮರ್ಪಣೆಯ ಕಾರ್ಯಕ್ರಮ ಡಿಸೆಂಬರ್ ಇಪ್ಪತ್ತೇಳಕ್ಕೆ ನಡೆಯಲಿಕ್ಕಿದೆ. ಮಧ್ಯದಲ್ಲಿ ನಮ್ಮ ಪುತ್ತಿಗೆ ವಿದ್ಯಾಪೀಠದ ಘಟಿಕೋತ್ಸವವು ನಡೀತಾ ಇದೆ. ಸುಗುಣಮಾಲಾ ಪತ್ರಿಕೆಯ ನಲವತ್ತನೆಯ ವಾರ್ಷಿಕೋತ್ಸವ ಕೂಡ ನಡೀತಾ ಇದೆ. ನಾವು ಪ್ರತಿನಿತ್ಯ ಮಾಡತಕ್ಕಂತಹ ಭಗವದ್ಗೀತಾ ಪಾಠದ ಮಂಗಳ ಮಹೋತ್ಸವ, ಸುಧಾ ಗ್ರಂಥದ ಒಂದು ಮಂಗಳ ಮಹೋತ್ಸವ, ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದು ಪರ್ಯಾಯ ಮಂಗಳ ಮಹೋತ್ಸವ ಹದಿನೇಳನೇ ತಾರೀಕಿಗೆ ನಡೀತಾ ಇದೆ. ಒಂದು ವಾರಗಳ ಪರ್ಯಂತ ಬೇರೆ ಬೇರೆ ಕಾರ್ಯಕ್ರಮಗಳನ್ನಿಟ್ಟು ಹದಿನೇಳನೇ ತಾರೀಕಿಗೆ ಪರ್ಯಾಯ ಮಂಗಳ ಮಹೋತ್ಸವದ ಕಾರ್ಯಕ್ರಮವು ನಡೀತಾ ಇದ್ದು, ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಲಿಕ್ಕೆ ಪತ್ರಕರ್ತರ ಒಂದು ವಿಶೇಷವಾದ ಸಹಕಾರ ಬೇಕು. ನಮ್ಮ ಪರ್ಯಾಯ ಮುಖ್ಯವಾಗಿ ಪತ್ರಕರ್ತರ ಪರ್ಯಾಯ ಅಂತ ಹೇಳಿ ಹೇಳಬಹುದು. ಮಾಧ್ಯಮದವರ ಒಂದು ಸಹಕಾರದಿಂದಲೇ ನಡೀತಕ್ಕಂತಹ ಪರ್ಯಾಯ. ಕಳೆದ ಪರ್ಯಾಯದಲ್ಲಿಯೂ ಕೂಡ ಮಾಧ್ಯಮದವರು ವಿಶೇಷವಾದ ಒಂದು ಸಹಕಾರವನ್ನು ನೀಡಿದ್ದಾರೆ. ಈ ಬಾರಿಯೂ ಕೂಡ ಅದೇ ರೀತಿ ಸಹಕಾರ ನೀಡ್ತಾ ಇದ್ದಾರೆ. ಈಗ ಈ ಒಂದು ಮಹತ್ವದ ಕಾರ್ಯಕ್ರಮಕ್ಕೂ ಕೂಡ ಒಂದು ವಿಸ್ತಾರವಾದಂತಹ ಪ್ರಚಾರವನ್ನು ಕೂಡ ಕೊಡಬೇಕು. ಕೇವಲ ಇಲ್ಲಿಯ ಎಡಿಷನ್ನಲ್ಲಿ ಮಾತ್ರ ಅಲ್ಲ, ನಿಮ್ಮ ಎಲ್ಲ ಎಡಿಷನ್ನಲ್ಲಿಯೂ ಕೂಡ ಈ ವಿಚಾರ ಪ್ರಸಾರವಾಗಬೇಕು ಎಂಬುದು ನಮ್ಮ ಒಂದು ಇರಾದೆಯಾಗಿದೆ. ನಮ್ಮ ಪರ್ಯಾಯದಲ್ಲಿ ಪ್ರಧಾನಮಂತ್ರಿಗಳಾಗಿ ಇವ ನರೇಂದ್ರ ಮೋದಿಯವರು ಬರೋದು ಬಹಳ ವಿಶೇಷ. ಬಹಳ ಒಂದು ಸಂತೋಷದ ವಿಚಾರ ಅಂದರೆ ಅವರು ಪುತ್ತಿಗೆ ಮಠದ ಪರ್ಯಾಯದಲ್ಲಿ ಮಾತ್ರ ಬರುವುದು ಕಾಣುತ್ತದೆ. ಯಾಕೆಂದರೆ ಹೋದ ನಮ್ಮ ಪರ್ಯಾಯದಲ್ಲಿ ಬಂದವರು ಆಮೇಲೆ ಈ ಕಡೆ ಬರಲೇ ಇಲ್ಲ. ಈಗ ನಮ್ಮ ಎರಡನೇ ಮತ್ತೊಂದು ಪರ್ಯಾಯದಲ್ಲಿ ಬರ್ತಾ ಇದ್ದಾರೆ. ಹೋದ ಸಲ ಬರುವಾಗ ಗುಜರಾತಿನ ಮುಖ್ಯಮಂತ್ರಿಯಾಗಿ ಅವರು ಇಲ್ಲಿಗೆ ಆಗಮಿಸಿದರು. ಆಮೇಲೆ ನಂತರ ಈಗ ನಮ್ಮದೇ ಪರ್ಯಾಯದಲ್ಲಿ ಪ್ರಧಾನಮಂತ್ರಿಯಾಗಿ ಆಗಮಿಸ್ತಾ ಇದ್ದಾರೆ. ಈ ಒಂದೆಲ್ಲ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಪೂರ್ಣ ಸಹಕಾರ ಸಹಯೋಗ ಬೇಕು ಎಂಬುದಾಗಿ ಈ ಸಂದರ್ಭದಲ್ಲಿ ನಾವು ಹಾರೈಸ್ತಾ ನಮ್ಮ ಮಾತನ್ನು ಮುಗಿಸ್ತೇವೆ. ಆ ಪ್ರಧಾನಿಗಳು ಕೊನೆಯ ಕೆಲವು ಶ್ಲೋಕಗಳನ್ನು ಅವರು ಓದ್ತಾರೆ. ಯಾಕಂದರೆ ಪೂರ್ಣ ಓದಲಿಕ್ಕೆ ಅಷ್ಟು ಸಮಯ ಇಲ್ಲ. ಕೊನೆಯ ಒಂದು ಹತ್ತು ಶ್ಲೋಕವನ್ನು ಎಲ್ಲರ ಜೊತೆಗೆ ಅವರು ಹೇಳಿ ಆಮೇಲೆ ಕೃಷ್ಣನಿಗೆ ಸಮರ್ಪಣೆ ಮಾಡ್ತಾರೆ. ನಮಗೆ ನರೇಂದ್ರ ಮೋದಿಯವರನ್ನು ಆಯ್ಕೆ ಮಾಡಲಿಕ್ಕೆ ನಮ್ಮ ಮುಖ್ಯ ಕಾರಣ, ನಮ್ಮ ಭಾರತದ ಪ್ರಧಾನಿಗಳಲ್ಲಿ ಭಗವದ್ಗೀತೆಯನ್ನು ವಿಶೇಷವಾಗಿ ಪ್ರಚಾರ ಮಾಡಿದ ಪ್ರಧಾನಮಂತ್ರಿ ಅಂದರೆ ನರೇಂದ್ರ ಮೋದಿಯವರು. ಅವರು ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲಿ ಗಿಫ್ಟು ಎಂಬುದಾಗಿ ಭಗವದ್ಗೀತೆಯನ್ನೇ ಕೊಡ್ತಾ ಇದ್ದಾರೆ. ಇಷ್ಟು ಒಂದು ವ್ಯಕ್ತವಾಗಿ ಭಗವದ್ಗೀತೆಯನ್ನು ಅವರು ಪ್ರಚಾರ ಮಾಡ್ತಾ ಇರುವುದು ನಮಗೆಲ್ಲರಿಗೂ ಕೂಡ ತುಂಬ ಹೆಮ್ಮೆ ಮತ್ತು ಸಂತೋಷದ ವಿಷಯವಾಗಿದೆ. ಹಾಗಾಗಿ ಅವರ ಮುಖಾಂತರ ಈ ಕಾರ್ಯಕ್ರಮ ನಡೆಯಬೇಕು ಅಂತ ನಮ್ಮ ಇರಾದೆಯಾಗಿದೆ. ಈ ಕಾರ್ಯಕ್ರಮ ಸಂಪೂರ್ಣ ಪಕ್ಷಾತೀತವಾಗಿ ನಡೀತಾ ಇದೆ. ಎಲ್ಲ ಪಕ್ಷದವರು ಕೂಡ ಇದರಲ್ಲಿ ಸೇರಬೇಕು. ಯಾಕೆಂದರೆ ಇದು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಭಾಗವಹಿಸ್ತಕ್ಕಂತಹ ಒಂದು ಕಾರ್ಯಕ್ರಮ. ಆದ್ದರಿಂದ ಎಲ್ಲರ ಸಹಯೋಗದೊಂದಿಗೆ ವಿಶ್ವ ಶಾಂತಿಗಾಗಿ, ವಿಶ್ವ ಕಲ್ಯಾಣಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದು, ಇದರ ಯಶಸ್ಸು ಎಲ್ಲ ನಿಮ್ಮ ಕೈಯಲ್ಲಿದೆ. ನೀವು ಅದಕ್ಕೆ ಸಂಪೂರ್ಣ ಪ್ರೋತ್ಸಾಹವನ್ನು ಕೊಡಬೇಕು ಅಂತ ಹಾರೈಸ್ತಾ ಇದ್ದೇವೆ. ರೂಪದಲ್ಲಿ ಅದನ್ನು ಅರ್ಪಣೆ ಮಾಡ್ತಾ ಇದ್ದೇವೆ. ಅವರು ಅದರ ಚಿಹ್ನವನ್ನು ಕೊಡ್ತಾರೆ. ವೆಚ್ಚ ಅವರೇ ಅದನ್ನು ಮಾಡಿಸಿ ಕೊಡ್ತಾರೆ. ಹನ್ನೆರಡು ಕಾಲ ಹನ್ನೆರಡುವರೆಗೆ ಒಂದೂವರೆಗೆ ಅವರು ತೆರಳಬೇಕು. ಸುಮಾರು ಒಂದು ಗಂಟೆ ಸಭಾ ಕಾರ್ಯ.
ಈ ಸಭಾ ಕಾರ್ಯಕ್ರಮ ಎಷ್ಟೊತ್ತಿರ್ತದೆ ಅಲ್ಲಿ?
ಏನು
ಸಭಾ ಕಾರ್ಯಕ್ರಮ ಆ, ಲಕ್ಷ ಗೀತ ಗಾಯನ ಆದ್ಮೇಲೆ ಎಷ್ಟೊತ್ತಿರ್ತದೆ ಸಭಾ ಕಾರ್ಯಕ್ರಮ?
ಒಂದು ಅರ್ಧ ಗಂಟೆ. ಹೌದು, ಒಂದು ಹತ್ತು ನಿಮಿಷ ಮಾತ್ರ ಪಾರಾಯಣ. ಆಮೇಲೆ ನಮ್ಮ ಮಾತು ಅವರ ಮಾತು, ಆಮೇಲೆ ಅತಿಥಿಗಳು ಯಾರಾದರೂ ಮಾತಾ ಮಾತಾಡೋದ್ರೆ ಅವರು.
ರಾಜ್ಯಪಾಲರು ಬರ್ತಾ ಇದ್ದಾರೆ, ಕರ್ನಾಟಕ ರಾಜ್ಯಪಾಲರು ಬರ್ತಾ ಇದ್ದಾರೆ. ಪ್ರಹ್ಲಾದ ಜೋಶಿ ಅವರನ್ನು ಕರೆದಿದ್ದೇವೆ, ನಿರ್ಮಲಾ ಸೀತಾರಾಮನ್ ಕೂಡ ಕರೆದಿದ್ದೇವೆ, ಆಮೇಲೆ ಅಶ್ವಿನಿ ಶೇಖಾವತ್ ಅವರನ್ನು ಕರೆದಿದ್ದೇವೆ, ಆಮೇಲೆ ಗೃಹ ಮಂತ್ರಿಗಳನ್ನು ಕರೆದಿದ್ದೇವೆ. ಯಾರ್ಯಾರು ಬರ್ತಾರೆ ಗೊತ್ತಿಲ್ಲ. ಅಮಿತ್ ಶಾ ಇದು ಈ ಕಾರ್ಯಕ್ರಮಕ್ಕೆ ಬರೋದಿಲ್ಲ, ಬೇರೆ ಸಮಯದಲ್ಲಿ ಬರ್ತೇನೆ ಹೇಳಿದೆ. ಮೂವತ್ತಕ್ಕೆ ಬರ್ತೇನೆ ಅಂತ ನಾವು ಆಹ್ವಾನ ಕೊಟ್ಟಿದ್ದೇವೆ. ಇನ್ನು ಕನ್ಫರ್ಮೇಷನ್ ನಿರೀಕ್ಷೆ ಮಾಡ್ತಾ ಇದ್ದೇವೆ.